Welcome back to my channel guys. So ಇವತ್ತು ಸಿಂಪಲ್ ಆಗಿರೋ ಸ್ಯಾರಿ ಕುಚ್ಚು ಹೇಗಾಗೋದು ಅಂತ ತೋರಿಸ್ತೀನಿ. ಸೊ ಈ ಸ್ಯಾರಿ ಬಂದು ಎರಡು ಕಲರ್ ಕಾಂಬಿನೇಷನಲ್ಲಿದೆ, ಒಂದು ಗ್ರೀನ್ ಆ್ಯಂಡ್ ಒಂದು ಬ್ಲೂ ಥರ. ಸೊ ಎರಡು ಕಲರ್ನೂ ಸಹ ನಾವು ನಾನು ಯೂಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಬ್ಲೂ ಕಲರ್ ಬಾರ್ಡರ್ ಇರೋದ್ರಿಂದ ನಾವು ಫಸ್ಟು ಗ್ರೀನ್ ಕಲರಲ್ಲಿ ಆರ್ಚ್ ಮಾಡ್ತಾಯಿದ್ದೀವಿ. ಇದಕ್ಕೆ ಸಿಕ್ಸ್ ಆರೆಳೆ ದಾರನ ನಾನು ಆಲ್ರೆಡಿ ಸುತ್ತಿಟ್ಕೊಂಡಿದ್ದೀನಿ. ಅದನ್ನು ಫಸ್ಟ್ ಸೀರೆ ಕೊನೆ ಭಾಗದಲ್ಲಿ ಲಾಕ್ ಮಾಡ್ಕೋಬೇಕಾಗುತ್ತೆ. ಆರೆಳೆ ದಾರನ ತೊಗೊಂಡು ಲಾಕ್ ಮಾಡ್ಕೋಬೇಕು. ಆ್ಯಂಡ್ ಇನ್ನೊಂದೇನೆಂದರೆ, ಇದಕ್ಕೆ ನಾನು ಯಾವುದೇ ಆದಂಥ ಬೀಡ್ಸ್ ಯೂಸ್ ಮಾಡ್ತಾಯಿಲ್ಲ, ವಿತೌಟ್ ಬೀಡ್ಸ್ ತುಂಬ ಸಿಂಪಲ್ಲಾಗಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀವಿ. ಸೊ ಒಂದು ಸರಿ ಲಾಕ್ ಮಾಡಾದಮೇಲೆ ನಾನು ಮತ್ತೊಂದು ಸರಿ ಲಾಕ್ ಮಾಡ್ಕೋತಿದ್ದೀನಿ. ಅದ್ರ ಪಕ್ಕದಲ್ಲೇ ಎರಡು ಲಾಕ್ ಆದಮೇಲೆ ನಾನು ನಾಲ್ಕು ಚೈನ್ ಹಾಕ್ತಾಯಿದ್ದೀನಿ, ಅದು four chain. So four chain ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಮತ್ತೆ ನಾವು ಫೋರ್ ಚೈನ್ನೇ ಹಾಕೋಬೇಕು. ಲಾಕ್ ಆದಮೇಲೆ ಫಸ್ಟು ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಲಾಕ್ ಮಾಡ್ಕೋಬೇಕು. ಆಮೇಲೆ ಮತ್ತೆ ನಾವು ಫೋರ್ ಚೈನನ್ನೇ ಹಾಕೋಬೇಕು. ಸೊ ಸ್ಟಾರ್ಟಿಂಗಲ್ಲಿ ಟೂ ಟೈಮ್ಸ್ ನಾನು ಫೋರ್ ಚೈನ್ ಹಾಕೋತಿದ್ದೀನಿ, ಯಾಕೆಂದರೆ ಫಸ್ಟಲ್ಲೇ ನನಗೆ ಕುಚ್ಚಬೇಕು. ನಿಮ್ಗೆ ಅಕಸ್ಮಾತ್ ಸ್ಟಾರ್ಟಿಂಗಲ್ಲಿ ಕುಚ್ಚಬೇಡ, ಫಸ್ಟೇ ಕ್ರೋಶ ಬೇಕು ಅಂತ ಅಂದರೆ ನೀವು ಒಂದೇ ಟೈಮ್ ಫೋರ್ ಚೈನನ್ನು ಹಾಕೋಬೋದು. ಬಟ್ ನಾನು ಸ್ಟಾರ್ಟಿಂಗಲ್ಲಿ ಕುಚ್ಚಬೇಕಾಗಿರೋದ್ರಿಂದ ಎರಡು ಟೈಮ್ ಫೋರ್ ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಸೊ ಲಾಕ್ ಆದಮೇಲೆ ನೆಕ್ಸ್ಟ್ ಹಾಕೋದು ನಾನು ಸಿಕ್ಸ್ ಚೈನ್. ಸೊ ಈ ಸಿಕ್ಸ್ ಚೈನ್ ಯಾಕೆ ಹಾಕೋದು ಅಂದರೆ, ಇಲ್ಲಿ ಈ ಸಿಕ್ಸ್ ಚೈನ್ ಎಲ್ಲ ಹಾಕ್ತೀವಲ್ಲ, ಇಲ್ಲಿ ಆರ್ಚ್ ಬರುತ್ತೆ. So first two times four chain ಹಾಕ್ತೀವಿ, ಅದಾದಮೇಲೆ ಸಿಕ್ಸ್ ಚೈನ್ ಹಾಕಿ ಲಾಕ್ ಮಾಡಬೇಕು. ಸೊ ಸಿಕ್ಸ್ ಚೈನಲ್ಲೇ ನಮಗೆ ಆರ್ಚ್ ಬರೋದು, ಅದಕ್ಕೋಸ್ಕರ ನೀವು ಅಕಸ್ಮಾತ್ ಬೇಕು ಅಂದರೆ ಸೆವೆನ್ ಚೈನು ಹಾಕೋಬೋದು, ದೊಡ್ಡ ಆರ್ಚ್ ಬರುತ್ತೆ. ಬಟ್ ನಾನು ಸಿಕ್ಸ್ ಚೈನ್ ಆದರೆ ಸಿಂಪಲ್ಲಾಗಿ ಚಿಕ್ಕದಾಗೆ ಚೆನ್ನಾಗಿರುತ್ತೆ ಅಂತ ಸಿಕ್ಸ್ ಚೈನ್ ಹಾಕ್ತಾಯಿದ್ದೀನಿ. ಸೊ ಸಿಕ್ಸ್ ಚೈನ್ ನಾನು ಹಾಕಿ ಇದನ್ನು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಲ್ಲ, ನಾನು ಸ್ವಲ್ಪ ಹಿಂದೆಯೇ ಲಾಕ್ ಮಾಡ್ತೀವಿ. ಅಂದರೆ ಅದು ಆರ್ಚ್ ಥರ ನಿಮಗೆ ಬರಬೇಕು. ಸೊ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಅದನ್ನ ಲಾಕ್ ಮಾಡಲ್ಲ, ಹಿಂದೆಯೇ ಲಾಕ್ ಮಾಡಬೇಕಾಗುತ್ತೆ. ಸೊ ಈ ಲಾಕ್ ಆದಮೇಲೆ ನಮ್ಗೆ ಆ ಥರ ಚಿಕ್ಕದಾಗೆ ಮುಂದೆ ಒಂದು ನಿಮಗೆ ಆರ್ಚ್ ಥರ ಬರುತ್ತೆ ಅಲ್ಲಿ. ಸೊ ಅದಾದಮೇಲೆ ಮತ್ತೆ ನಾವು ಫೋರ್ ಚೈನನ್ನು ಹಾಕ್ತೀವಿ. ಫೋರ್ ಚೈನ್ ಚೈನನ್ನು ಇಲ್ಲಿ ತ್ರೀ ಟೈಮ್ಸ್ ಹಾಕ್ತೀವಿ. ಫೋರ್ ಚೈನನ್ನು ಹಾಕಿ ಫಸ್ಟು ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಮತ್ತೆ ಇನ್ನೊಂದು ಬಾರಿ ಫೋರ್ ಚೈನನ್ನು ತೊಗೊಂಡು ಹಾಕಬೇಕು. ಸೊ ಇಲ್ಲಿ ತ್ರೀ ಟೈಮ್ಸ್ ಯಾಕೆ ಹಾಕ್ತಿದ್ದೀವಿ ಅಂದರೆ, ಈ ಮಿಡಲ್ ಒನ್ ಇರುತ್ತೆ ಅಲ್ವಾ, ಅಲ್ಲಿ ನಮಗೆ ಕುಚ್ಚು ಬರುತ್ತೆ. ಇನ್ನು ಇನ್ನು ಮಿಕ್ಕಿದ್ದು ನಾವು ಆರ್ಚ್ ಹಾಕೋದು, ಇನ್ನು ಎರಡು ಏನು ಫೋರ್ ಚೈನ್ ಇರುತ್ತೆ ಅಲ್ಲಿ ಆರ್ಚ್ ಹಾಕೋದಕ್ಕೆ ನಮಗೆ ಬೇಕಾಗುತ್ತೆ. ಸೊ ಇನ್ನೂ ಒಂದು ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು.
ಲಾಕ್ ಮಾಡ್ಕೊಂಡು ಆದಮೇಲೆ ಮತ್ತೆ ಇಲ್ಲಿ ನಾವು ಸಿಕ್ಸ್ ಚೈನನ್ನು ಹಾಕಬೇಕು. ಸೊ ಟೂ ಫೋರ್ ಚೈನ್, ಒಂದು ಸಿಕ್ಸ್ ಚೈನ್, ಮತ್ತು ತ್ರೀ ಟೈಮ್ಸ್ ಫೋರ್ ಚೈನನ್ನು ಹಾಕ್ಕೊಂಡು ಮತ್ತೆ ಸಿಕ್ಸ್ ಚೈನ್. ನಾವು ಸ್ಟಾರ್ಟಿಂಗಲ್ಲಿ ಮಾತ್ರ ಟೂ ಟೈಮ್ಸ್ ಫೋರ್ ಚೈನ್ನ ಹಾಕ್ತಾ ಇರೋದು, ಯಾಕಂದರೆ ಅದು ಸ್ಟಾರ್ಟಿಂಗಲ್ಲಿ ಒಂದೇ ಒಂದು ಕುಚ್ಚು ಬರುತ್ತೆ ಆದ್ದರಿಂದ. ಅದಾದಮೇಲೆ ಸಿಕ್ಸ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆಲ್ಲ ಇನ್ನು ಹಿಂದೆಗಡೆನೇ ನಾನು ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಫೋರ್ ಚೈನ್, ಅದನ್ನು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಸೊ ಇನ್ನೂ ಒಂದು ಸರಿ ನಾನು ಫೋರ್ ಚೈನನ್ನು ಹಾಕ್ತಾಯಿದ್ದೀನಿ. ನಿಮಗೆ ಅಕಸ್ಮಾತ್ ಇದು ನೋಡಿದ್ದೆ ಅರ್ಥ ಆಗಿಲ್ಲ ಅಂದರೆ ನೀವು ಸ್ಪೀಡನ್ನು ಕಡಿಮೆ ಲೈಕ್ ಝೀರೋ ಪಾಯಿಂಟ್ ಫೈವ್ ಎಕ್ಸಲ್ಲಿ ಇಟ್ಕೊಂಡು ನೋಡ್ಕೋಬೋದು. ತ್ರೀ ಟೈಮ್ಸ್ ಫೋರ್ ಚೈನನ್ನು ಹಾಕ್ಕೊಂಡು ಲಾಕ್ ಮಾಡಿ ಮತ್ತೆ ಸಿಕ್ಸ್ ಚೈನನ್ನು ಹಾಕಬೇಕು. ಸೊ ಇದೇ ಥರ ಎಂಟೈರ್ ಸೀರೆನ ನಾವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ನೋಡಿ ಅಲ್ಲಿ ನಮಗೆ ಆರ್ಚ್ ಎಲ್ಲೆಲ್ಲಿ ಬರುತ್ತೆ ಅಂತ ನೀವು ನೋಡಿ, ಸಿಕ್ಸ್ ಚೈನ್ ಎಲ್ಲೆಲ್ಲಿ ಹಾಕಿದ್ದೀವೋ ನಮಗೆ ಅಲ್ಲಿ ಆರ್ಚ್ ಬರುತ್ತೆ. ಸೊ ಮತ್ತೆ ಅದೇ ಥರನ ಸಿ ಕಂಪ್ಲೀಟ್ ಸೀರೆನ ಹಿಂಗೆ ಕಂಟಿನ್ಯೂ ಮಾಡಬೇಕು. ಸೊ ಇದೆಲ್ಲ ನಿಮಗೆ one hour one and half ಅವರಲ್ಲಿ ಮುಗ್ದೋಗುವಂಥದ್ದು, ತುಂಬ ಈಸಿಯಾಗಿರುತ್ತೆ. ಇನಿಷಿಯಲಿ ನೀವು ಇವಾಗ ಸ್ಟಾರ್ಟ್ ಮಾಡಿ ಮಾಡ್ತಿದ್ದೀರಾ ಹಾಕೋದಕ್ಕೆ ಅಂದರೆ ನಿಮಗೆ ತುಂಬ ಈಸಿ ಆಗುತ್ತೆ ಈ ಥರ ಡಿಸೈನ್ಸು. ಏನು ಬೀಡ್ಸ್ ಏನು ಯೂಸ್ ಮಾಡ್ತಾಯಿಲ್ಲ. ಆಮೇಲೆ ಕೆಲವೊಬ್ಬರಿಗೆ ತುಂಬ ಸಿಂಪಲ್ ಆಗಿರೋದನ್ನ ಕೇಳ್ತಾರೆ, ವಿತೌಟ್ ಬೀಡ್ಸ್ ಬೇಕು ಅಂತ. ಆ ಥರ ಇರೋರಿಗೆ ಇದೊಂದು ಸಿಂಪಲ್ ಡಿಸೈನ್ ಇದು. ಸೊ ಅಲ್ಲಿ ನೋ ನೋಡ್ಬೋದು ಎಲ್ಲೆಲ್ಲಿ ಆರ್ಚ್ ಬರುತ್ತೆ ಅಂತ. ಸೊ ಇದು ಫಸ್ಟ್ ಲೇಯರ್ ಇದು. ಸೊ ಫಸ್ಟ್ ಲೇಯರ್ನ ಆದಮೇಲೆ ಮತ್ತೆ ನಾವು ಸೆಕೆಂಡ್ ಲೇಯರಲ್ಲಿ ಇದೇ ಏನು ಮಾಡ್ತೀವಿ ಅಂತ ತೋರಿಸ್ತೀನಿ. ಫಸ್ಟ್ ಇದೇ ಥರ ಕಂಪ್ಲೀಟ್ ಸೀರೆನ ನಾನು ಹೇಳ್ದಂಗೆ ಇದೇ ಆರು ಚೈನ್ ಎಲ್ಲಿ ಬರಬೇಕು, ನಾಲ್ಕು ಚೈನ್ ಎಷ್ಟು ಅಂತ ನೋಡಿಕೊಂಡು ಕಂಪ್ಲೀಟ್ ಮಾಡ್ಕೊ ಎಲ್ಲ ಕಂಪ್ಲೀಟ್ ಸೀರೆನ ಫುಲ್ಲು ಆ ಚೈನ್ ಫಸ್ಟ್ ಲೇಯರ್ ಹಾಕಾದ್ಮೇಲೆ ಸೀರೆ ಹಿಂಗೆ ಕಾಣುತ್ತೆ ನಿಮಗೆ. ಸೊ ಇದೆಲ್ಲ ಆದಮೇಲೆ ನೀವು ನೆಕ್ಸ್ಟ್ ಲೇಯರು that ಅದು ಸೆಕೆಂಡ್ ಲೇಯರಲ್ಲಿ ನಾವಿವಾಗ ಡಬಲ್ ಕ್ರೋಶನ ಹಾಕ್ತೀವಿ. ಸೊ ಡಬಲ್ ಕ್ರೋಶಗೆ ಏನು ಮಾಡಬೇಕು ಅಂದರೆ ಫಸ್ಟು ಸೀರೆನ ದಾರನ ಲಾಕ್ ಮಾಡ್ಕೋಬೇಕು ಸೀರೆಗೆ ನಾವು. ಲಾಕ್ ಮಾಡ್ಕೊಂಡು ಆದಮೇಲೆ ಒಂದು ಆರು ಚೈನ್ ಇದೆಯಲ್ಲ, ಫೋರ್ ಚೈನ್, ಅದ್ರ ಮೇಲೆ ಸಹ ಇನ್ನೊಂದು ಲಾಕ್ನ ನಾನು ಮಾಡ್ಕೋತಾ ಇದ್ದೀನಿ. ಅಲ್ಲಿಂದ ನಾನು ಚೈನ್ಸನ್ನು ಹಾಕ್ತಾಯಿದ್ದೀನಿ. ಎಷ್ಟು ತ್ರೀ ಚೈನ್ಸ್ ಫೋರ್ ಚೈನ್ಸನ್ನು ಹಾಕಿ ಎಲ್ಲಿಗೆ ಬರುತ್ತೋ ಲಾಕ್ ಇರುತ್ತಲ್ಲ, ಲಾಕ್ ಮೇಲೇ ಇನ್ನೊಂದು ಲಾಕನ್ನು ನಾನು ಮಾಡಬೇಕು.
ಅದಾದಮೇಲೆ ಈಗ ಸೂಜಿ ಮೇಲೆ ಒಂದು ಸಲ ದಾರಾನ ನಾನು ಸುತ್ಕೋಬೇಕು, ಯಾಕಂದರೆ ನಾನು ಇಲ್ಲಿ ಹಾಕ್ತಾ ಇರೋದು ಡಬಲ್ ಕ್ರೋಶ. ಒಂದು ಸರಿ ದಾರಾನ ಸುತ್ತಕೊಂಡು ಆರು ಚೈನ್ನ ಲಾಕ್ ಒಳಗಡೆ ತೊಗೊಂಡು ಎರಡು ದ ಎರಡರ ದಾರದಲ್ಲಿ ಒಂದು ಸರಿ, ಇನ್ನು ಎರಡು ದಾರದಲ್ಲಿ ಒಂದು ಸರಿ ತೊಗೊಂಡ್ರೆ ಅದು ನಿಮಗೊಂದು ಆರ್ಚ್ ಆಗುತ್ತೆ. ಎರಡರಲ್ಲೊಂದು ಎರಡರಲ್ಲೊಂದು ಸೂಜಿ ಮೇಲೆ ಒಂದು ಸರಿ ದಾರ ತೊಗೋಬೇಕು, ಆರ್ಚ್ ಒಳಗಡೆ ಹೋಗಿ ನಿಮಗೆ ಮೂರು ಸಿಗುತ್ತೆ, ಎರಡರಲ್ಲೊಂದು, ಆಮೇಲೆ ಮತ್ತೆ ಎರಡರಲ್ಲೊಂದು, ಈ ಥರ ಕಂಪ್ಲೀಟ್ ಅದು ಆರ್ಚ್ ಮಾಡಬೇಕು. ನಿಮಗೆ ಇಲ್ಲಿ ಬೇಕಂದರೆ ತ್ರಿಬಲ್ ಕ್ರೋಶ ಸಹ ಹಾಕೋಬೋದು, ಇನ್ನೂ ಚೆನ್ನಾಗಿ ಕಾಣುತ್ತೆ. ಬಟ್ ನಾನು ಇಲ್ಲಿ ತುಂಬ ಸಿಂಪಲ್ಲಾಗಿ ಹಾಕ್ತಾ ಇರೋದ್ರಿಂದ ಡಬಲ್ ಕ್ರೋಶನೇ ಸಾಕು ಅಂತ ಅಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ, ಡಬಲ್ ಕ್ರೋಶ ಹಾಕ್ತಾಯಿದ್ದೀನಿ. ಸೊ ನೀವು ಇಲ್ಲಿ ಎಷ್ಟು ಆರ್ಚನ್ನ ಫಿಲ್ ಮಾಡಬೇಕು, ನಾನು ಇವಾಗ ತರ್ಟೀನ್ ಡಬಲ್ ಕ್ರೋಶೆಟ್ನ ಹಾಕಿದ್ದೀನಿ ಅಲ್ಲಿ. ನಿಮಗೆ ಅಕಸ್ಮಾತ್ ಬೇಕು ಅಂತ ಅಂದರೆ ಫೋರ್ಟೀನು ಹಾಕೋಬೋದು, ಟ್ವೆಲ್ ಹಾಕೋಕೆ ಹೋಗ್ಬೇಡಿ, ತುಂಬ ಗ್ಯಾಪ್ ಬಂದುಬಿಡುತ್ತೆ, ತುಂಬ ಚಿಕ್ಕದಾಗೋಗುತ್ತೆ. ಫೋರ್ಟೀನ್ ಹಾಕೋಬೋದು, ಬಟ್ ನಾನು ತರ್ಟೀನ್ ಕರೆಕ್ಟಾಗಿದೆ ಅಂತ ತರ್ಟೀನ್ಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ಇದು ತುಂಬ ಫಸ್ಟ್ ಕಲಿಯೋರ್ಗ ಸ್ಟಾರ್ಟಿಂಗ್ ನಿಮಗೆ ಕಷ್ಟ ಅನಿಸ್ಬೋದು, ಬಟ್ ಹೋಗ್ತಾ ಹೋಗ್ತಾ ನಿಮಗೆ ತುಂಬ ಈಸಿ ಅನಿಸುತ್ತೆ ಇದು. ಒಂದು ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡು ಎರಡರಲ್ಲಿ ಒಂದು ಆರು ಕ್ರೋಶ ಆರೇಳೆ ಚೈನ್ ಏನಿರುತ್ತಲ್ವ ಆ ಚೈನ್ ಒಳಗಡೆಯಿಂದ ಎಳ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಇದೇ ರೀತಿ ನೀವು ಆರ್ಚ್ ಪ್ರತಿಯೊಂದು ಕಡೆ ಆರ್ಚ್ ಹಾಕಬೇಕು ಅಂದ್ರೂ ಇದನ್ನೇ ಕಂಟಿನ್ಯೂ ಮಾಡಬೇಕು. ಸೊ ನೀವು ಇದು ಈ ಒಂದು ಚೈನ್ ಬೇಸಿಕ್ ಇದನ್ನು ಕಲ್ತ್ಕೊಂಡ್ರೆ ನಿಮಗೆ ತ್ರಿಬಲ್ ಕ್ರೋಶ ಸಹ ಈಸಿ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ತ್ರಿಬಲ್ ಕ್ರೋಶ ಎಲ್ಲ ಹಾಕೋಕ್ಕೆ ಕಷ್ಟ ಆಗುತ್ತೆ, ಬಟ್ ಇದು ಡಬಲ್ ಕ್ರೋಶ ನಿಮಗೆ ಅಷ್ಟು ಕಷ್ಟ ಆಗಲ್ಲ, ಈಸಿನೇ ಆಗುತ್ತೆ. ಇದನ್ನು ಬೇಗ ಮುಗಿಸ್ಬಿಡ್ಬೋದು ನೀವು, ಒಂದೇ ದಿನದಲ್ಲಿ ಕುಚ್ಚಾಕ್ಬೋದು, ಒಂದೂವರೆ ಗಂಟೆ ನಿಮಗೆ ಹಾಕ್ಬೋದು. Because ಒಂದು ಲೇಯರ್ ಫಸ್ಟ್ ಲೇಯರ್ ಏನಿದೆ ಅದು ಟ್ವೆಂಟಿ ತರ್ಟಿ ಮಿನಿಟ್ಸ್ಗೆಲ್ಲ ಮುಗ್ದೋಗುತ್ತೆ. ಇದು ಸಹ ಅಷ್ಟೇ, ಒಂದು ತರ್ಟಿ ಫಾರ್ಟಿ ಮಿನಿಟ್ಸಲ್ಲಿ ನೀವು ಡಬಲ್ ಕ್ರೋಶದ ಸೆಕೆಂಡ್ ಲೇಯರ್ ಏನು ಹಾಕ್ತಿದ್ದೀನಲ್ಲ ಅದು ಮುಗ್ದೋಗುತ್ತೆ. ಸೊ ನೋಡಿ, ಅದು ಕ್ಲೀನ್ ಫಿನಿಶಿಂಗ್ ಬರಬೇಕು ನಿಮಗೆ ಹಾಕಿದಾಗ. ನೀವು ಅಲ್ಲಿ ಫೋರ್ಟೀನ್ ಆರ್ಚ್ ಹಾಕೋ ಹಂಗಿದ್ರೆ ನೀವು ಹಾಕೋಬೋದು, ಆ ಫೋರ್ಟೀನ್ ಆರ್ಚಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ. ಟ್ವೆಲ್ ಆರ್ಚ್ ಹಾಕಿದ್ರೆ ತುಂಬ ಚಿಕ್ಕದಾಗಿ ಗ್ಯಾಪ್ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ತರ್ಟೀನ್ ಆರ್ಚ್ ಹಾಕಿ ಲಾಕ್ ಇದೆಯಲ್ಲ, ಫೋರ್ ಚೈನ್ ಲಾಕು, ಆ ಲಾಕ್ ಮೇಲೇ ಮತ್ತೊಂದು ಸರಿ ನಾನು ಲಾಕ್ ಮಾಡ್ತಾಯಿದ್ದೀನಿ. ಸೊ ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ ಮತ್ತೆ ಫೋರ್ ಚೈನನ್ನು ಹಾಕೋಬೇಕು. ಫೋರ್ ಚೈನನ್ನು ಯಾಕೆ ಹಾಕ್ತೀವಿ ಅಂದರೆ ಈ ಫೋರ್ ಚೈನ್ ಎಲ್ಲ ಹಾಕ್ತೀನಿ ಗೊತ್ತಾ, ಇಲ್ಲಿ ನಮಗೆ ಕುಚ್ಚು ಬರುತ್ತೆ. ಸೊ ಫೋರ್ ಚೈನ್ನ ಹಾಕಿ ಮತ್ತೆ ಲಾಕ್ ಎಲ್ಲಿದೆಯೋ ಅದ್ರ ಮೇಲೇ ಇನ್ನೊಂದು ಲಾಕನ್ನು ಮಾಡ್ತಾಯಿದ್ದೀವಿ. ಸೊ ಈ ಥರ ಬರುತ್ತೆ ನಿಮಗೆ, ಒಂದು ತುಂಬ ಚಿಕ್ಕದಾಗಿ ಬರುತ್ತೆ. ನಿಮಗೆ ಬೇಕು ಅಂದರೆ ತ್ರಿಬಲ್ ಕ್ರೋಶನ ಹಾಕೋಬೋದು, ಬಟ್ ಸ್ಟಾರ್ಟಿಂಗಲ್ಲೆಲ್ಲ ಡಬಲ್ ಕ್ರೋಶ ಹಾಕಿದ್ರೇ ಚೆನ್ನಾಗಿರುತ್ತೆ. ಮತ್ತು ಆರ್ಚು ಆರು ಚೈನ್ ಒಳಗಡೆ ಎರಡರಲ್ಲೊಂದು ಎರಡರಲ್ಲೊಂದು ತೊಗೊಂಡು ಹದಿಮೂರು ಡಬಲ್ ಕ್ರೋಶೆಟ್ನ ನಾನು ಕ ಹಾಕ್ತಾ ಹಾಕಬೇಕು ಹಾಕ್ತಾಯಿದ್ದೀನಿ.
ನೀವು ಇದೇ ರೀತಿ ಇಡೀ ಸೀರೆನ ಕಂಪ್ಲೀಟ್ ಮಾಡ್ಬೋದು. ಅಕಸ್ಮಾತ್ ನಿಮಗೆ ಇದೇ ಡಿಸೈನಲ್ಲಿ ಸ್ಟೋನ್ಸ್ ಏನಾದರೂ ಬೇಕು ಅಂದರೆ ನಾವಿಲ್ಲಿ ಹದಿಮೂರು ಕ್ರೋಶೆಟ್ಸ್ ಏನು ಹಾಕ್ತಿದ್ದೀವಲ್ಲ, ಅಲ್ಲಿ ಮಿಡಲಲ್ಲೂ ಸಹ ನೀವು ಇಲ್ಲೂ ಮಿಡಲ್ ಒಂದು ಯಾವುದಾದ್ರೂ ಸ್ಟೋನು ಚಿಕ್ಕದಾಗಿರ್ಬೋದು, ಕ್ರಿಸ್ಟಲ್ ಬೀಡ್ಸ್ ಬರುತ್ತೆ, ಅದನ್ನು ಸಹ ಹಾಕ್ಕೊಳ್ಬೋದು. ಕೆಲವೊಬ್ರಿಗೆ ಸ್ಟೋನ್ಸ್ ಇಷ್ಟ ಆಗಲ್ಲ, ಸ್ಟೋನ್ಸ್ ಇಲ್ಲದೆ ಸ್ಟೋನ್ಸ್ ಕೆಲವೊಬ್ರಿಗೆ ಕ ಕಲರ್ ಹೋಗ್ಬಿಡುತ್ತೆ, ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ಸೊ ಸ್ಟೋನ್ಸನ್ನು ಯೂಸ್ ಮಾಡಲ್ಲ. ಬಟ್ ಕ್ರಿಸ್ಟಲ್ ಬೀಡ್ಸ್ನ ತೊಗೊಂಡ್ರೆ ನಿಮಗೆ ಕಲರ್ಸ್ ಎಲ್ಲ ಹೋಗಲ್ಲ. ಅದು ಕ್ರಿಸ್ಟಲ್ ಬೀಡ್ಸ್ ಚೆನ್ನಾಗಿರುತ್ತೆ, ಲಾಂಗ್ ಟೈಮ್ ಆದ್ರೂ ಸಹ ಹಾಗೆ ಇರುತ್ತೆ. ಅಥವಾ ನಿಮಗೆ ಇಲ್ಲಿ ಬೇಡ ಬೀಡ್ಸು ಅಂತ ಅಂದರೆ ನಾವು ಕುಚ್ಚೆಲ್ಲ ಹಾಕ್ತೀವಲ್ಲ, ಸೊ ಅಲ್ಲೇ ನಾವು ಫಸ್ಟ್ ಲೇಯರಲ್ಲಿ ಮಿಡಲಲ್ಲಿ four three times four chain ಹಾಕ್ತಿದ್ವಲ್ಲ, ಅಲ್ಲಿ ಮಿಡಲಲ್ಲಿ ಸೆಕೆಂಡ್ ಟೈಮ್ ಏನು ಹಾಕ್ತೀವಲ್ಲ ಅಲ್ಲಿ ಒಂದು ಬೀಡ್ಸ್ನ ಹಾಕ್ಕೋಬೋದು. ಚೈನ್ ಬದಲು ಅಲ್ಲಿ ಬೀಡ್ಸ್ನ ಹಾಕ್ಕೊಂಡ್ರೆ ಅಲ್ಲಿ ನಾವು ಕುಚ್ಚು ಹಾಕ್ಬೋದು. ಕುಚ್ಚು ಮೇಲೆ ನಮಗೆ ಒಂದು ಸ್ಟೋನ್ ಇರೋ ಹಂಗೆ ಬರುತ್ತೆ ಅಲ್ಲಿ. ಅಥವಾ ಕ್ರೋಶೆಟ್ ಮಧ್ಯದಲ್ಲೂ ಹಾಕ್ಕೋಬೋದು. ನಮಗೆ ಎಲ್ಲಿ ಬೇಕೋ ನಾವು ಅಲ್ಲಿ ಡಿಸೈನನ್ನು ನಾವು ಚೇಂಜ್ ಮಾಡ್ಕೋಬೋದು. ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ನಾವು ಸ್ಟೋನ್ಸ್ ಬೀಡ್ಸನ್ನು ಹಾಕೋಬೋದು. ಸೊ ಇದೇ ಥರ ಕಂಪ್ಲೀಟ್ ಸೀರೆನ ಆಗಿದೆ. ಕಂಪ್ಲೀಟ್ ಸೀರೆ ಎಲ್ಲ ಆದಮೇಲೆ ಹೆಂಗೆ ಕಾಣ್ತಿದೆ ನೋಡಿ, ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ, ತುಂಬ ಕ್ಲೀನಾಗಿದೆ. ನಿಮಗೆ ಬೇಕಾದರೆ ಕಲರ್ ಕಾಂಬಿನೇಷನ್ಸ್ ಬೇರೆಯೂ ಯೂಸ್ ಮಾಡ್ಕೋಬೋದು. ಸೊ ಕುಚ್ಚೆಲ್ಲ ಹಾಕಿದ್ಮೇಲೆ ಸೀರೆ ಹೀಗೆ ಕಾಣುತ್ತೆ. ಸೊ ಕುಚ್ಚಿಗೆ ನಾನು ಅರವತ್ತೇಳೆ ದಾರನ ಸುತ್ಕೊಂಡಿದ್ದೀನಿ, ಅದು ಡಬಲ್ ಮಾಡ್ತಾ ನೂರ ಇಪ್ಪತ್ತೇಳೆ ದಾರದಲ್ಲಿ ನಾನು ಕುಚ್ಚು ಹಾಕಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲಾಗಿ ಕೇಳೋರಿಗೆಲ್ಲ ಈ ಡಿಸೈನ್ ಬೆಸ್ಟ್ ಡಿಸೈನ್ ಅಂತಲೇ ಹೇಳ್ಬೋದು. ನಿಮಗೆ ಈ ಥರ ಡಿಸೈನ್ಸ್ ಮನೇಲೇ ನೀವೇ ಹಾಕೋಬೋದು ಇದನ್ನು. So thank you guys, thank you for watching my video. ಇದೇ ಥರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.